ನಮ್ಮ ಅಮ್ಮಂದು ದೋಸೆ ಎದ್ದೇಳ್ತಾ ಇಲ್ಲ, ಅಂಚಲ್ಲಿ dosa. Hi, welcome back to my YouTube channel. ನಾನಿವತ್ತು ನಮ್ಮ ಅಮ್ಮನ ಮನೆ ಕಿಚನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಅಮ್ಮಂದು ದೋಸೆ ಎದ್ದೇಳ್ತಾ ಇಲ್ಲ, ಅಂಚಲ್ಲಿ ದೋಸೆ ಎದ್ದೇಳ್ತಾ
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರು.
ಇಲ್ಲ. Welcome back to my YouTube channel. ನಿನ್ನೆ ರಾತ್ರಿನೇ ಅಮ್ಮನ ಮನೆಗೆ ಬಂದೆ ನಾನು, ವಿಡಿಯೋ ಮಾಡಲಿಲ್ಲ. ಇವತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ ಮಾಡೋಕ್ಕೆ. ಏನು ಇನ್ನೇನು ಹೇಳಬೇಕು, ಇವತ್ತಿನ ಡೇ ಹೇಗೆ ಹೋಗುತ್ತೆ ಅನ್ನೋದನ್ನ ನಾನು ತೋರಿಸ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲೆಸ್ಕೋ ದೋಸೆದೊಂದು ಸ್ಟೋರಿ ಆಗಿಬಿಟ್ಟಿದೆ. ಸ್ವಲ್ಪ ಕೆಲಸ ಇತ್ತು ಅಂತ ನಾನು ನಮ್ಮ ಮನೆಯವರು ಮೂರು ಜನ, ನನ್ನ ಮಗನೂ ಮೂರು ಜನನೂ ಅಮ್ಮನ ಮನೆಗೆ ಹೋಗಿದ್ವಿ. ನೈಟೇ ಕೆಲಸ ಎಲ್ಲ ಮುಗೀತು. ಮುಗಿದ್ಬಿಟ್ಟು ತಿಂಡಿ ತಿನ್ಕೊಂಡು ಹೊರಟು ಬಂದುಬಿಡೋಣ ನಾವು ಅಂತ ಪ್ಲ್ಯಾನ್ ಆಗಿತ್ತು. ಅಲ್ಲಿ ಹೋದ್ಮೇಲೆ ನಮ್ಮಮ್ಮ ಅಂದರು, ಜಾತ್ರೆ ನಡೀತಿದೆ, ಜಾತ್ರೆ ಮುಗಿಸ್ಕೊಂಡು ಹೋಗಿ ಅಂತ ಅಂದರು. ಅದಾದಮೇಲೆ ಇಲ್ಲ, ನಮ್ಮ ಮನೆಯವರು ಕೆಲಸ ಇದೆ, ಇವರಿಬ್ಬರು ಇರ್ತಾರೆ, ಇವರಿಬ್ಬರು ಜಾತ್ರೆ ಮುಗಿಸ್ಕೊಂಬರ್ತಾರೆ ಅಂತ ಅಂದರು. ಅದಾದಮೇಲೆ ನನಗೆ ಏನು ಬಟ್ಟೆ ನಾನು ತೊಗೊಂಬಂದಿದ್ದೆ, ಪಾಪಂಗೆ ನನ್ನ ಮಗನಿಗೆ ಬಟ್ಟೆ ಇರಲಿಲ್ಲ. ಹಂಗಾಗಿ ಅವನಿಗೊಂದು ಜೊತೆ ಬಟ್ಟೆ ತೊಗೊಳ್ಳೋಣ ಅಂತ ನಮ್ಮ ಅಮ್ಮನ ಮನೆ ಕೆಳಗಡೆನೇ ಒಂದು ಬಟ್ಟೆ ಅಂಗಡಿ ಇದೆ, ಬಟ್ಟೆ ತೊಗೊಂಡು ಅವನಿಗೊಂದು ಎರಡು ಜೊತೆ ಬಟ್ಟೆ ತೊಗೊಂಡು ಅದಾದಮೇಲೆ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ನಾನು ನಮ್ಮಮ್ಮ, ನಮ್ಮ ಪಾಪು, ನಮ್ಮಪ್ಪ ಎಲ್ಲ ಜಾತ್ರೆಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗೋಕ್ಕೆ ಅಂತ ಹೋದ್ವಿ. ನಾನು ಬಟ್ಟೆ ಎಲ್ಲ ತೊಗೊಂಬರೋಷ್ಟರಲ್ಲಿ ನಮ್ಮಮ್ಮ ವಡೆ ಎಲ್ಲ ಮಾಡಿಟ್ಟಿದ್ರು. ವಡೆನೆಲ್ಲ ಒಂದು ರೌಂಡು ತಿನ್ಕೊಂಡು ನಾವು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅದಾದಮೇಲೆ ರೆಡಿಯಾಗಿ ಜಾತ್ರೆ ನೋಡೋಣ ಅಂತ ಹೋದೆ. ಯಾವ ಊರು ಜಾತ್ರೆ ಅಂತ ನಾನು ಹೇಳೇ ಇಲ್ಲ. ನಾವು ನಮ್ಮಮ್ಮನ ಮನೆ ಅಂದರೆ ನನ್ನ ತವ್ರ ಮನೆ ಇರೋದು ಸುಂಕದಕಟ್ಟೆಯಲ್ಲಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಸುಂಕದಕಟ್ಟೆನೇ. ಈಗ ನಮ್ಮ ಅಮ್ಮ ಮನೆ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ಸೊಲಪುರದಮ್ಮ ದೇವಿ ಜಾತ್ರೆ, ಅಲ್ಲಿಗೆ ಹೋಗಿದ್ದು. ನಾನು ಹುಟ್ದಾಗಿಂದ ಇದುವರೆಗೂ ಒಂದು ಸತಿನೂ ಜಾತ್ರೆ ಅಂತ ನಾವು ಹೋಗೇ ಇಲ್ಲ. ಯಾಕಂದರೆ ಜನ ಇರ್ತಾರೆ, ಒಂಥರ ಕಸಿಬಿಸಿ ಆಗುತ್ತೆ ಅಂತ ನಾನು ಇದುವರೆಗೂ ಯಾವ ಜಾತ್ರೆಗೂ ಹೋಗಿಲ್ಲ. ಅಂದರೆ ಜಾಸ್ತಿ ಜನ ಇದ್ದರೆ ನಾನು ಅಲ್ಲಿ ಎಂಟ್ರಿ ಕೊಡಲ್ಲ, ಅದೊಂದೇ. ನಾನು ಒಬ್ಬಳೇ ಹಂಗೆ ಮಾಡಲ್ಲ, ಜಾಸ್ತಿ ಜನ ಇದ್ದರೆ ಅಲ್ಲಿ ನಾನು ಹೋಗಲ್ಲ. ಇಲ್ಲ ನಮ್ಮಮ್ಮ ಬಾ, ಮದುವೆ ಆದಮೇಲೆ ಇದು ಮೊದಲನೇ ಸತಿ ಜಾತ್ರೆ ನಡೀತಿರೋದು, ಹೋಗೋಣ ಬಾ ಬಾ ಅಂತ ಕರ್ಕೊಂಡು ಹೋದರು. ಅದಾದಮೇಲೆ ಹೋದ್ವಿ. ಹೋಗಿದ ತಕ್ಷಣ ಅಲ್ಲೆಲ್ಲ ಫಸ್ಟು ಒಂದು ರೌಂಡ್ ಹಾಕಿದ್ವಿ. ನನಗೆ ಪಿಂಗಾಣಿ ಇದು ಉಪ್ಪಿನಕಾಯ್ದು ಜಾರ್ ತೊಗೊಬೇಕು ಅಂತ ಆವಾಗಿಂದನೂ ಆಸೆ ಇತ್ತು. ಹೆಂಗಿದ್ರು ಅಲ್ಲೇ ಕಣ್ಮುಂದೆನೇ ಇತ್ತಲ್ಲ, ತೊಗೊಂಡೆ. ಉಪ್ಪಿನಕಾಯಿಗೆ ಅಂತ ತೊಗೊಂಡು ಇವಾಗ ಉಪ್ಪಾಕಿ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ ಕ್ವಾಲಿಟಿ. ಅವರು ಆ್ಯಕ್ಚುಲಿ ತಮಿಳ್ನಾಡಿಂದ ಬಂದು ಇಲ್ಲಿ ಸೇಲ್ ಹಾಕ್ಕೊಂಡು ಮಾಡ್ತಿದ್ದಿದ್ದಂತೆ. ಚೆನ್ನಾಗಿದೆ, ಇದುವರೆಗೂ ಯೂಸ್ ಮಾಡ್ತಾಯಿದ್ದೀನಿ. ಒಂಚೂರು ಎಲ್ಲೂ ಕ್ರಾಕ್ ಬಿದ್ದಿಲ್ಲ, ಏನೂ ಆಗಿಲ್ಲ, ಹಾಳಾಗೋ ಇದು ಹಾಳಾಗೋದು ಇಲ್ಲ ಐಟಮ್ಮು, ಅಷ್ಟು ಚೆನ್ನಾಗಿದೆ. ಅದೆಲ್ಲ ಆದಮೇಲೆ ಅಲ್ಲೇ ತಿಂಡಿ ಅದೆಲ್ಲ ಇತ್ತು, ಎಲ್ಲ ತಿಂಡಿ ತಿಂದ್ಕೊಂಡು ನಾವು ಮತ್ತೆ ಒಳಗಡೆ ಎಂಟ್ರಿ ಕೊಟ್ವಿ. ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ಜಾಸ್ತಿ ಜನ ಇದ್ದಲ್ಲಿ ಅಲ್ಲೆಲ್ಲ ಆ ಕಡೆ ಎಲ್ಲ ನಾನು ವೀಡಿಯೋ ಮಾಡಿಲ್ಲ, ಸುಮ್ಮನೆ ಹಿಂಗೆಲ್ಲ ಹಿಡ್ಕೊಂಡು ಹೋಗಿದ್ದೀನಿ ಅಷ್ಟೇ. ಅದಾದಮೇಲೆ ಒಳಗಡೆ ಎಲ್ಲ ಆಚೆ ಎಲ್ಲ ತಿಂಡಿ ತಿಂದ್ಬಿಟ್ಟು ಒಳಗಡೆ ಬಂದ್ವಿ. ಒಳಗಡೆ ಬಂದು ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಎಂಜಾಯ್ ಮಾಡ್ದ. ಯಾವುದೇ ಒಂದು ಗೇಮು ಬಿಟ್ಟಿಲ್ಲ, ಚಿಕ್ಕದ್ರಿಂದ ಅವನು ಚಿಕ್ಕ ಮಕ್ಕಳಿಗೆ ಅಂತ ಇಟ್ಟಿದ್ದ ಗೇಮು ಬಿಟ್ಟಿಲ್ಲ, ಅದನ್ನೂ ಎಲ್ಲ ಆಡ್ಬಿಟ್ಟಿದ್ದಾನೆ. ಅದಾದಮೇಲೆ ನನ್ನ ಮಗನಿಗೆ ತುಂಬ ಇಷ್ಟ ಈ ಬಲೂನ್ಸಲ್ಲಿ ಆಡೋದು. ಅದನ್ನಂತೂ ಎಲ್ಲೇ ಹೋದರೂ ಬಿಡಲ್ಲ, ಯಾವ ಮಾಲಲ್ಲಿ ಹೋದರೂ ಬಿಡಲ್ಲ, ಯಾವ ಜಾತ್ರೆಗೆ ಹೋದರೂ ಬಿಡಲ್ಲ, ಅದನ್ನು ಆಡ್ತಿರ್ತಾನೆ. ಅದು ಸಿಕ್ಕಾಪಟ್ಟೆ ಇಷ್ಟಪಟ್ಟು ಆಡ್ತಾನೆ, ಹಂಗಾಗಿ ಆಡ್ತಾ ಇದ್ದ ಅವನು. ನನಗೆ ಅಲ್ಲೇ ಕಣ್ಣಿಗೆ ಬಿತ್ತು ಒಂದು ಇದು ಏನಂತಾರೆ ಅದು ಚಕ್ರ ಥರ ತಿರುಗುತ್ತಲ್ಲ, ಅದೇನು ಹೆಸರು ಅನ್ನೋದು ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ. ಅದು ಚಕ್ರ ಥರ ತಿರುಗುತ್ತಲ್ಲ, ಅದು ನನ್ನ ಕಣ್ಣಿಗೆ ಬಿತ್ತು. ನನಗೆ ಅದ್ರ ಮೇಲೆ ಆಸೆ ಆಯಿತು, ನಾನು ಅದನ್ನು ಆಡ್ತೀನಿ ಅಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮನೂ ನಮ್ಮ ಜೊತೆ ಬಂದಿದ್ದರು. ನಮ್ಮ ಅಪ್ಪ ಅಮ್ಮನಿಗೆ ಪಾಪನ ನೋಡ್ಕೊಳ್ಳಿ, ನಾನು ಅದು ಹೋಗಿ ಆಡಿ ಬರ್ತೀನಿ ಅಂದೆ. ಇದೆ ಇದು ನನ್ನ ಕಣ್ಣಿಗೆ ಬಿತ್ತು. ನಂಗೆ ತುಂಬ ಇಷ್ಟ ಈ ಥರದ್ದೆಲ್ಲ ಆಡೋಕ್ಕೆ. ಹೋದರೆ ಮೇಲ್ಗಡೆ ಫುಲ್ ಟಾಪಲ್ಲಿ ಅರ್ಧ ಗಂಟೆ ನಿಲ್ಲಿಸ್ಬಿಟ್ಟಿದ್ದಾರೆ. ಆಮೇಲೆ ನನ್ನ ಎದುರುಗಡೆ ಯಾರೋ ಒಬ್ಬರಿದ್ದರು, ಅವ್ರಿಗೆ ಹೇಳಿದೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಡಿ ಅಂತ. ಅರ್ಧ ಗಂಟೆ ಅಲ್ಲೇ ಸ್ಟ್ರಕ್ ಆಗಿದ್ವಲ್ಲ, ನಮ್ಮ ಅಪ್ಪ ಅಮ್ಮ ಕೆಳಗಡೆ ಗಾಬರಿಯಾಗಿ ಹುಡುಕ್ತಾವ್ರೆ, ಎಲ್ಲೋದ್ಲು ಎಲ್ಲೋದ್ಲು ಅಂತ. ಆಮೇಲೆ ಫೋನ್ ಮಾಡಿ ಹೇಳ್ದೆ ಇಲ್ಲೇ ಮೇಲಿದ್ದೀನಿ ಅಂತ. ಅದಾದಮೇಲೆ ಅದನ್ನು ಆಟ ಆಡಿಕೊಂಡು ಕೆಳಗೆ ಬಂದ್ವಿ. ಕೆಳಗೆ ಬಂದಾಗ ನಾನು ನನ್ನ ಮಗ ಒಂದು ಟ್ರೈನ್ ಒಂದು ಆಡಿದ್ವಿ. ಮಕ್ಳ ಜೊತೆ ಪೇರೆಂಟ್ಸು ಹೋಗ್ಬೋದು ಅಂದರು, ಹಂಗಾಗಿ ಅದೊಂದು ಟ್ರೈನ್ ಆಡಿಕೊಂಡು ಮತ್ತೆ ಇನ್ನೊಂದು ಟ್ರೈನ್ ಒಂದಿತ್ತು, ಅದರಲ್ಲಿ ದೊಡ್ಡವ್ರದ್ದೇನೋ ಒಂದು, ಅದೊಂಚೂರು ಸ್ವಲ್ಪ ದೊಡ್ಡವ್ರದ್ದು, ಅದನ್ನು ಆಡಿಕೊಂಡು ಅದಾದಮೇಲೆ ದೇವ್ರನ್ನ ದರ್ಶನ ಮಾಡೋಣ ಅಂತ ಹೋದ್ವಿ. ಯಾಕಂದರೆ ನಾವು ಹೋಗಿದ್ದು ನೈಟು, ಅದ್ರ ಮಾರನೇ ದಿನ ಕೊಂಡ ಪೂಜೆ ಅಂತ ಹೇಳಿದರು. ನಾವು ಬೆಳಗ್ಗೆ ಹೋಗೋಕ್ಕಾಗಲ್ಲವಲ್ಲ ಅಂದ್ಬಿಟ್ಟು ನೈಟೇ ಹೋದ್ವಿ. ಅಲ್ಲೊಂದು ಬ್ಯಾಗ್ ಇಷ್ಟ ಆಯಿತು ನನಗೆ, ವೈಟ್ ಕಲರ್ದು, ಹಂಡ್ರೆಡ್ ರುಪೀಸ್ ಏನೋ ಬ್ಯಾಗ್ ಅದು. ತಗೊಂಡು ಅದೊಂದು ತೊಗೊಂಡು ಅದಾದಮೇಲೆ ದೇವ್ರ ದರ್ಶನಕ್ಕೆ ಹೋದ್ವಿ. ದೇವರಿಗೆ ಚೆನ್ನಾಗಿ ಅಲಂಕಾರ ಮಾಡಿದರು, ಬೆಳಗ್ಗೆ ಮಾಡಿದ ಅಲಂಕಾರ ಅನಿಸುತ್ತೆ. ಇನ್ನು ಆ ದೇವಸ್ಥಾನ ಕಟ್ತಾನೇ ಇದ್ದರು. ಆಮೇಲೆ ದೇವಸ್ಥಾನಕ್ಕೆಲ್ಲ ಅಲಂಕಾರ ಎಲ್ಲ ಮಾಡ್ತಾಯಿದ್ರು, ದೇವಸ್ಥಾನದ್ದು ಇನ್ನು ಎಲ್ಲ ರೆಡಿ ಮಾಡ್ತಾಯಿದ್ರು. ನಾವೆಲ್ಲ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮುಂದೆ ಕೊಂಡ ಎಲ್ಲ ಆಯೋದನ್ನೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ರು. ಅದನ್ನೆಲ್ಲ ನೋಡಿಕೊಂಡು ನಾನು ಡೈರೆಕ್ಟಾಗಿ ಅಲ್ಲೇ ಏನಾರು ಒಂಚೂರು ಊಟ ತಿಂದ್ಕೊಂಡು ಡೈರೆಕ್ಟಾಗಿ ನಾನು ಮನೆಗೆ ಬಂದುಬಿಟ್ಟೆ. ನಾನು ಮತ್ತು ನನ್ನ ಮಗ ಇಬ್ಬರೂ ಮನೆಗೆ ಬಂದ್ವಿ. ಸುಂಕದಕಟ್ಟೆ ಸೊಲ್ಲಾಪುರದಮ್ಮನ ಜಾತ್ರೆ ಅವತ್ತು. ನಿಮ್ಮ ಯಾರ್ಯಾರು ಸುಂಕದಕಟ್ಟೆಯಲ್ಲಿ ಇದ್ದೀರಾ ದಯವಿಟ್ಟು ನನಗೆ ಒಂದು ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ಸುಂಕದಕಟ್ಟೆಯಲ್ಲಿ ಯಾರ್ಯಾರು ಇದ್ದಾರೆ ಅಂತ. ನಮ್ಮಮ್ಮನ ಮನೆಯಲ್ಲಿ ಇರೋಷ್ಟು ದಿನವೂ ನಾನು ಶುಕ್ ಶುಕ್ರವಾರ ನಾನು ಮಿಸ್ ಮಾಡ್ದಂಗೆ ದೇ ಸೊಲ್ಲಾಪುರದಮ್ಮನ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಅದೊಂದು ನನಗೆ ಅಪಾರವಾದ ನಂಬಿಕೆ ಆ ದೇವಿ ಮೇಲೆ. ಈಗಲೂ ಅಷ್ಟೇ, ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಸೊಲ್ಲಾಪುರದಮ್ಮ ಅಂತಲೇ ನಾನು ಕಣ್ಬಿಟ್ಟು ಎದ್ದೇಳೋದು. ಈಗ ನಮ್ಮ ಮನೆಗೆ ಬಂದ್ವಿ. ಇನ್ನು ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಬಂದ್ವಿ. ಅಲ್ಲೇ ಎಷ್ಟು ಒಂಬತ್ತು ಗಂಟೆ ಅಲ್ಲೆಲ್ಲ ಆಟ ಆಡ್ಕೊಂಡು ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು, ಆ್ಯಕ್ಚುಲಿ ದೇವಸ್ಥಾನಕ್ಕೆ ಅದೆಂತ ಅಲ್ಲಿಗೆ ಹೋಗ್ತೀವಿ ಅಂತ ಐಡಿಯಾ ಇರಲಿಲ್ಲ. ಸಡನ್ನಾಗಿ ಪ್ಲ್ಯಾನ್ ಆಯಿತು, ನನ್ನ ಮಗನಿಗೆಲ್ಲ ಆಟ ಆಡೋಕ್ಕೆಲ್ಲ ಸಿಗುತ್ತೆ ಅಂದ್ಬಿಟ್ಟು ಹೋದ್ವಿ. ಹಾಗೆ ನಾನು ಬರ್ತಾ ಇದೊಂದು ಬ್ಯಾಗ್ ತೊಗೊಂಬಂದೆ. ನೂರು ರೂಪಾಯಿ ಹೇಳಿದ್ರು, ನೂರು ರೂಪಾಯಿ ಕೊಟ್ಟು ತೊಗೊಂಬಂದೆ. ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ ಕಮೆಂಟ್ ಮಾಡಿ, ಓಕೆ. ಆಮೇಲೆ ಈಗ ಅಷ್ಟೇ ಬಂದ್ವಿ. ಸ್ವಲ್ಪ ಅಡುಗೆ ಮಾಡಬೇಕು. ಅಮ್ಮನೇ ಸಾಂಬಾರೆಲ್ಲ ಕೊಟ್ಟು ಕಳಿಸಿದ್ದಾರೆ, ಅನ್ನಕ್ಕೆ ಇಟ್ಕೊಬೇಕು, ಅನ್ನಕ್ಕೆ ಇಟ್ಕೊಂಡು ಊಟ ಮಾಡಬೇಕು. ಸುಸ್ತಾಗೋಯ್ತು ಅಲ್ಲೆಲ್ಲ ಆಡಿ ಆಡಿ. ಒಟ್ನಲ್ಲಿ ಆಟ ಮಾತ್ರ ಸೂಪರಾಗಿತ್ತು, ಚೆನ್ನಾಗಿ ಆಡಿದ್ವಿ. ಸ ಚೆನ್ನಾಗಿ ಇವತ್ತು ಲ ಇವತ್ತಿನ ಡೇನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಷ್ಟೇ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, see you.